Hi everyone, welcome back to Kruthi's YouTube channel. And ನಾನು ಮಾರ್ನಿಂಗ್ 7 ಓ ಕ್ಲಾಕಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಮನೆಯವ್ರ ಫ್ರೆಂಡ್ ಮನೆ ಹತ್ರದಿಂದ ನುಗ್ಗೆ ಸೊಪ್ಪು ತಂದಿದ್ದರು. ತುಂಬಾ ಫ್ರೆಶ್ ಆಗಿತ್ತು ಆ್ಯಂಡ್ ಹೆಲ್ತಿಗೆ ತುಂಬಾ ಒಳ್ಳೆಯದು. ನಾನು ಮೊಟ್ಟೆ ಪಲ್ಯಕ್ಕೆ ಬಳಸ್ಕೊಳ್ತೀನಿ ನುಗ್ಗೆ ಸೊಪ್ಪು ಅನ್ನೋದು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮೊಟ್ಟೆ ಪಲ್ಯ. ಸೊ ಹಂಗಾಗಿ ನಾನು ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟೆ, ನೈಟ್ ಮಾಡೋಣ ಅಂತ. ಬ್ರೇಕ್ಫಾಸ್ಟ್ಗೆ ಇಲ್ಲಿ ನಾನು ಅಕ್ಕಿ ರೊಟ್ಟಿ ಮಾಡ್ತಿದ್ದೀನಿ ಆ್ಯಂಡ್ ಬಾಳೆ ಎಲೆ ಮೇಲೆ ತಟ್ಕೊಂಡು ಮಾಡ್ತಿದ್ದೀನಿ. ಕೆಲವು ಕಡೆ ಕೇಳಿದ್ದೆ ಬಾಳೆ ಎಲೆ ಮೇಲೆ ಅಕ್ಕಿ ರೊಟ್ಟಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಆಯಿತು, ಒಂದ್ಸರಿ ಟ್ರೈ ಮಾಡೋಣ ಅಂತ ಬಾಳೆ ಎಲೆ ತರಿಸಿ ಬಾಳೆ ಎಲೆ ಮೇಲೆ ಮಾಡ್ತಿದ್ದೀನಿ. ಹೇಳಬೇಕು ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಈಸಿ ಆಯಿತು ಆ್ಯಂಡ್ ತುಂಬಾ ಸಾಫ್ಟಾಗಿ ಬಂದಿತ್ತು ಅಂತ ಹೇಳ್ಬೋದು. ಮೊದಲೆಲ್ಲ ಬಟರ್ ಪೇಪರಲ್ಲಿ ಮಾಡ್ತಿದ್ದೆ, ಬಟ್ ಅದಕ್ಕಿಂತ ಬೆಸ್ಟ್ ಇದಂತ ಅನ್ನಿಸ್ತು. ಬಾಳೆ ಎಲೆ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಒಂದು ಬಾಳೆ ಎಲೆಯಲ್ಲಿ ನಾನು ಆಲ್ಮೋಸ್ಟ್ ಅಲ್ಲಿ 8-9 ರೊಟ್ಟಿನ ತಟ್ಕೊಂಡೆ, ತುಂಬಾ ಚೆನ್ನಾಗಿ ಬಂತು. ಆ್ಯಂಡ್ ನಾನಿದು ಅಕ್ಕಿ ರೊಟ್ಟಿಗೆ ಏನೇನು ಹಾಕ್ಕೊಂಡೆ ರೆಸಿಪಿ ಏನು ಶೇರ್ ಮಾಡಿಲ್ಲ, ನಾನು ಲಾಸ್ಟ್ ವ್ಲಾಗಲ್ಲೇ ಶೇರ್ ಮಾಡಿದ್ದೆ ಹಾಗಾಗಿ. ಆ್ಯಂಡ್ ತಟ್ಕೊಂಡು ಹೆಂಚು ಮಾಲೆ ಹಾಕಿದಾಗ ಕೂಡ ಕ್ಲೀನಾಗಿ ಬಿಟ್ಕೊಂತು, ಏನೂ ಒಂಚೂರು ಕ್ರ್ಯಾಕ್ಸ್ ಆಗಲಿಲ್ಲ, ಎಲ್ಲೂ ಸಾಫ್ಟಾಗಿ ತುಂಬಾ ಚೆನ್ನಾಗಾಯಿತು. ಆ್ಯಂಡ್ ಎಲೆ ಕೂಡ ಅಷ್ಟೇ, ಎಲ್ಲಿ ಕ್ರ್ಯಾಕ್ಸ್ ಆಗಿಲ್ಲ, ಎಷ್ಟೇ ಬಿಸಿ ತಟ್ಟಿದ್ರು. ನನ್ನ ಪರ್ಸ್ನಲ್ ಒಪಿನಿಯನ್, ಯಾರಿಗಾದ್ರೂ ಅಕ್ಕಿ ರೊಟ್ಟಿ ಇಷ್ಟ ಆದರೆ ಮನೇಲಿ ಮಾಡ್ಕೊಳ್ಳೋಂಗಿದ್ರೆ ಈ ಥರ ಬಾಳೆ ಎಲೆ ಮೇಲೆ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ಆ್ಯಂಡ್ ಈಸಿಯಾಗಿ ಕೂಡ ಇರುತ್ತೆ. ಆ್ಯಂಡ್ ಇನ್ನೊಂದು ಟಿಪ್ ಏನು ಅಂತ ಅಂದರೆ, ಅಕ್ಕಿ ರೊಟ್ಟಿ ಮಾಡಿದ್ರೆ ನೀವು ಈ ಪ್ಯಾಕೆಟ್ ಯೂಸ್ ಮಾಡಬೇಡಿ, ಮನೇಲಿರೋ ಅಂಥ ಅಕ್ಕಿನೇ ಮಿಲ್ ಮಾಡಿಸಿ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇದಾಗಿತ್ತು ನನ್ನ ಹೆಲ್ದಿಯೆಸ್ಟ್ ಬ್ರೇಕ್ಫಾಸ್ಟ್, ಅಕ್ಕಿ ರೊಟ್ಟಿ, ಸ್ವಲ್ಪ ಕೆಂಪು ಚಟ್ನಿ ಹಾಗೂ ಕಡಲೆ ಬೀಜ ಚಟ್ನಿ. ಕೆಂಪು ಚಟ್ನಿ ಅಂದರೆ ನಾನು ಟೊಮೆಟೊ ಚಟ್ನಿ ಮಾಡ್ಕೊಂಡಿದ್ದೆ, ಕಾಂಬಿನೇಷನ್ ಸಖತ್ತಾಗಿರುತ್ತೆ.
ಆ್ಯಂಡ್ ತುಂಬಾ ಚೆನ್ನಾಗಿ ಬಂದಿತ್ತು ಅಕ್ಕಿ ರೊಟ್ಟಿ. ಆ್ಯಂಡ್ ನಾನು ಲಾಸ್ಟ್ ವ್ಲಾಗಲ್ಲೇ ಒಂದು 2 ವ್ಲಾಗಲ್ಲಿ ನೋಡಿಸಿದ್ದೀನಿ ಅಕ್ಕಿ ರೊಟ್ಟಿನ. ಸೊ ಹಂಗಾಗಿ ನಾನು ಏನೇನು ಹಾಕ್ಕೊಂಡಿದ್ದೆ ಏನೂ ನೋಡಿಸ್ಲಿಲ್ಲ. ಆ್ಯಂಡ್ ತುಂಬಾ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಊರಿಂದ ನಮ್ಮ ಮನೆಯವರು ಊರ ಕಡೆ ಹೋಗಿದ್ದರು, ಅವರು ಫ್ರೆಂಡ್ ಜಮೀನು ಮಾತ್ರ. ಅಲ್ಲಿ ಒಂದು ಸ್ವಲ್ಪ ಹಣ್ಣುಗಳೆಲ್ಲ ತಂದಿದ್ದರು, ಹಲಸಿನ ಹಣ್ಣು, ತೆಂಗಿನಕಾಯಿ, ಚೇಪೆ ಹಣ್ಣು ಎಲ್ಲ ತುಂಬಾ ಚೆನ್ನಾಗಿತ್ತು ಎಲ್ಲ. ಆ್ಯಂಡ್ ಪರಂಗಿ ಹಣ್ಣು ಕೂಡ ತಂದಿದ್ದರು. ಪರಂಗಿ ಹಣ್ಣಂತೂ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಚಿಕ್ಕವಾಗೆಲ್ಲ ನಮ್ಮ ತೋಟಗಳಲ್ಲಿ ಅಷ್ಟು ಬೆಳೀತಿದ್ರು, ಬಟ್ ನಮ್ಗೆ ಅವಾಗ ಈ ತರಕಾರಿ, ಈ ಫ್ರೂಟ್ಸಿನ ಬೆಲೆನೇ ಗೊತ್ತಿರಲಿಲ್ಲ. ಬಟ್ ಇವಾಗ ಫ್ರೂಟ್ಸ್ ಅಂತಂದರೆ ಹಳ್ಳಿ ಕಡೆ ಸಿಗುವಂಥ ಫ್ರೂಟ್ಸ್ ಈ ಸಿಟಿಯಲ್ಲೆಲ್ಲ ಒಂದು ರೌಂಡ್ ಹಾಕೊಂಬಂದರೂ ಅಷ್ಟು ಟೇಸ್ಟಿಯಾಗಿ ಸಿರಲ್ಲ. ಆ್ಯಂಡ್ ಈ ಸೀಸನಲ್ಗೆ ಜಮ್ ನೇರಳೆ ಹಣ್ಣು ಕೂಡ ಊರಿಂದ ತಂದಿದ್ದರು. ತುಂಬಾ ಸ್ವೀಟಾಗಿ ತುಂಬ ಚೆನ್ನಾಗಿತ್ತು. ಬಾಳೆಹಣ್ಣು ಇದು ನಮ್ಮ ಫ್ರೆಂಡ್ ಅವ್ರು ತಂದ್ಕೊಟ್ಟಿದ್ದಿದ್ದು. ಆ್ಯಂಡ್ ಎಲ್ಲ ಸಖತ್ತಾಗಿತ್ತು. ಜಮ್ನೇರಳೆ ಹಣ್ಣಂತೂ ಸೂಪರಾಗಿತ್ತು. ಎಷ್ಟು ಯಮ್ಮಿಯಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಹಂಗೆ ತಿಂದರೆ ಅಂತೂ ಶೀತ ಬರೋದಂತೂ ಪಕ್ಕಾ. ಹಂಗಾಗಿ ಕ್ಲೀನಾಗಿ ವಾಶ್ ಮಾಡಿ ಸ್ವಲ್ಪ ಉಪ್ಪಾಕಿ ನೆನೆಯಕ್ಕೆ ಬಿಟ್ಟೆ. ಇದೊಂದು ಟಿಪ್ ಅಂತ ಹೇಳ್ಬೋದು. ಜಮ್ನೇರಳೆ ಹಣ್ಣ, ನೇರಳೆ ಹಣ್ಣಿಗೆ ಒಂಚೂರು ಉಪ್ಪಾಕಿ ನೀರಾಕಿ ನೆನೆಸಿ ತಿನ್ನೋದ್ರಿಂದ ಯಾವುದೇ ಥರ ಶೀತ ನೆಗಡಿ ಏನೂ ಆಗಲ್ಲ. ಇಲ್ಲ ಅಂದರೆ ಪಕ್ಕಾ ಗಂಟ್ಲು ಕಟ್ಟೋದಂತೂ ಖಂಡಿತ. ನೀವು ಈ ಟಿಪ್ನ ಯೂಸ್ ಮಾಡ್ಕೊಳ್ಳಿ, ಖಂಡಿತ ವರ್ಕ್ ಆಗತ್ತೆ. ಆ್ಯಂಡ್ ಊರಿಂದ ತಂದಿರೋ ಅಂಥ ಹಣ್ಣುಗಳಾಗೋವರೆಗೂ ಸಖತ್ ಎಂಜಾಯ್ ಮಾಡಿಕೊಂಡು ತಿಂದ್ವಿ ಅಂತಲೇ ಹೇಳ್ಬೋದು. ಆ್ಯಂಡ್ ನಮ್ಮ ಮನೆ ಹತ್ರ ಒಬ್ಬ ಅಜ್ಜಿ ಇದ್ದಾರೆ, ಪಾಪ ಅವ್ರಿಗೆ ಮಾತು ಬರಲ್ಲ. ಮಕ್ಕಳನ್ನೆಲ್ಲ ತುಂಬ ಚೆನ್ನಾಗಿ ಆಡಿಸೋದು ಮಾತಾಡೋದು ಮಾಡ್ತಾಯಿರ್ತಾರೆ. ಸೊ ಹಂಗಾಗಿ ಏನಾದರೂ ಇದ್ದರೆ ಮನೇಲಿ ಏನೇ ಇರಲಿ ಅವ್ರಿಗೂ ಒಂದು ಸ್ವಲ್ಪ ಕೊಡ್ತೀನಿ. ಪಾಪ ಅವ್ರ ಮನೇಲಿ ಆ ಅಜ್ಜಿ ಒಬ್ಬರೇ ಇರೋದು ಅಂದರೂ ಪಾಪ ಆ ಅಜ್ಜಿ ಏನು ತಂದ್ಕೊಂಡ್ರು ನಮಗೆ ಕೊಡ್ತಾರೆ. ಸೊ ಅಜ್ಜಿ ಹತ್ರನೇ ಅಷ್ಟು ಹೆಲ್ಪಿಂಗ್ ನೇಚರ್ ಇರಬೇಕಾದ್ರೆ ನಮ್ಮಲ್ಲಿಲ್ಲ ಅಂತಂದರೆ ಅದು ಮನುಷ್ಯತ್ವ ಅನ್ನಿಸ್ಕೊಳ್ಳೋದೇ ಇಲ್ಲ. ಸೊ ಹಂಗಾಗಿ ನಾನು ಕೂಡ ಕೆಲವೊಂದು ಟೈಮ್ ಏನಾದರೂ ಇದ್ದರೆ ಕೊಡೋದು, ಹಂಗೆಲ್ಲ ಏನಾದರೂ ಮಾಡಿದಾಗೆಲ್ಲ ಕೊಡ್ತೀನಿ. ಆ್ಯಂಡ್ ನಮ್ಮ ಅಜ್ಜಿಗಂತೂ ಫುಲ್ ಬೆಸ್ಟ್ ಫ್ರೆಂಡು. ಏನಾದರೂ ಕೆಲಸ ಇದ್ದರೆ ರಾಗಿ ಮಾಟೋದು ಆ ಥರ ಏನಾದರೂ ಕೆಲಸ ಇದ್ದರೆ ಇಬ್ಬರು ಜೊತೆಗೆ ಮಾಡ್ತಾರೆ ಮಾತಾಡಿಕೊಂಡು. ಮಕ್ಕಳನ್ನೂ ಕೂಡ ಇಬ್ಬರು ಚೆನ್ನಾಗಿ ಆಡಿಸ್ಕೊತಾರೆ. ಸೊ ಹಂಗಾಗಿ ಪಾಪ ಒಳ್ಳೆ ಅಜ್ಜಿ, ಅದಕ್ಕೆ ನಾನು ತೊಗೊಂಡೋಗು ಕೊಟ್ಟೆ. ಪಾಪ ಎಷ್ಟು ಚೆನ್ನಾಗಿ ಮಾತಲ್ಲಿ ಹೇಳ್ತಾರೆ ಅಂತಂದರೆ ಕೈಯಲ್ಲಿ ಎಲ್ಲ ಬಾಯಲ್ಲಿ ಮಾತು ಬಂದಿಲ್ಲ ಅಂದರೂ ಸಿಕ್ಕಾಪಟ್ಟೆ ಎಲ್ಲ ಅರ್ಥ ಆಗತ್ತೆ. ಆ್ಯಂಡ್ ಪಪಾಯ ಕೂಡ ಕಟ್ ಮಾಡಿದ್ವಿ. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಎಷ್ಟು ಕಲರ್ ಇತ್ತು ಆ್ಯಂಡ್ ರೆಡ್ ಕಲರ್ ಇತ್ತು ಅಂತ ಹೇಳ್ಬೋದು. ಆ್ಯಂಡ್ ಒಳಗಡೆನೂ ಅಷ್ಟೇ ನೋಡಿ, ಈ ಥರ ಬೀಜ ಇದ್ದರೆ ನಾಟಿದು ಅಂತ ಅರ್ಥ. ಸೊ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು. ಚೆನ್ನಾಗಿ ಬ್ರೇಕ್ಫಾಸ್ಟ್ಗೆ ತಿಂದ್ಕೊಂಡು ಡಿಮಾರ್ಟಿಗೆ ಬೇರೆ ಹೋಗಬೇಕಿತ್ತು. ಸ್ವಲ್ಪ ದಿನಸಿ ಎಲ್ಲ ತಂದು ತುಂಬಾ ದಿನ ಆಗಿಬಿಟ್ಟಿತ್ತು. ಸೊ ಎಲ್ಲ ದಿನಸಿ ಎಲ್ಲ ತರೋಣ ಅಂದ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು, ಸಾರಿ ಫಸ್ಟು ನಮ್ಮ ಅಜ್ಜಿನ ಊರಿಗೆ ಡ್ರಾಪ್ ಮಾಡಿ ನಾವು ಮತ್ತೆ ಡಿಮಾರ್ಟ್ಗೆ ಹೋದ್ವಿ. ನಮ್ಮ ಅಜ್ಜಿ ಊರಿಗೆ ಹೋಗಬೇಕು ಅಂತಿದ್ರು. ನಮ್ಮ ಆಂಟಿ ಮನೇಲಿ ಫಂಕ್ಷನ್ ಇತ್ತು, ಜಾತ್ರೆ, ಹಂಗಾಗಿ ಅವ್ರು ಹೋಗಬೇಕು ಅಂದರು. ಅವ್ರನ್ನ ಬಸ್ಗೆ ಹತ್ಸಿ ನಾವು ಡಿಮಾರ್ಟಿಗೆ ಬಂದು ಎಲ್ಲ ದಿನಸಿ ಎಲ್ಲ ತೊಗೊಂಡೋಗೋಣ ಅಂತ ನೋಡ್ತಿದ್ವಿ. ಆ್ಯಂಡ್ ಡಿಮಾರ್ಟಲ್ಲಂತೂ ಯಾವಾಗ ನೋಡಿದ್ರು ನಮ್ಮ ಮನೆ ಹತ್ರ ಇರೋವಂಥ ಡಿಮಾರ್ಟ್ಗೆ ಸಿಕ್ಕಾಪಟ್ಟೆ ರಶ್ ಇರ್ತಾರೆ, ಜನ ಅಂದರೆ ಜನ ಇರ್ತಾರೆ, ಯಾವಾಗಲೂ ಹಿಂಗೆ ಇರ್ತಾರೆ ಆ ಡಿಮಾರ್ಟ್ಗೇನೋ. ಆ್ಯಂಡ್ ಕೆಲವೊಂದೆಲ್ಲ ಬೇಕಾಗಿರೋದೆಲ್ಲ ಮೇನ್ ಮೇನೆಲ್ಲ ತೊಗೊಂಡು ಬಂದ್ವಿ. ಒಂದು ಸ್ವಲ್ಪ ಎಕ್ಸ್ಟ್ರಾನೇ ತಂದುಬಿಟ್ಟಿರ್ತೀವಿ, ಮತ್ತೆ ಮತ್ತೆ ಹೋಗೋದಿರಲ್ಲ ಅಂದ್ಬಿಟ್ಟು ಒಂದು ಏನೇ ತರಲಿ ಒಂಚೂರು ಜಾಸ್ತಿನೇ ತಂದುಬಿಟ್ಟಿರ್ತೀವಿ.
ಟೈಮಿಗೆ ನಮ್ಮ ಮನೆಯವ್ರು ಮನೇಲಿರಲ್ಲ, ನಾನು ಹೋಗಿ ತರಬೇಕಾಗತ್ತೆ ಹಂಗೆ ಅಂದ್ಬಿಟ್ಟು ಎಲ್ಲ ಐಟಮೂ ಒಂದು ಸ್ವಲ್ಪ ಜಾಸ್ತಿನೇ ತಂದುಬಿಟ್ಟಿರ್ತೀವಿ. ಸೊ ಏನೇನು ಬೇಕು ಎಲ್ಲ ತಗೊಂಡು ಬಂದ್ವಿ. ಆ್ಯಂಡ್ ನಾನು ಹಾಕ್ಕೊಂಡಿದ್ದೀನಲ್ಲ ಬೇಬಿ ಕ್ಯಾರಿಂಗ್ ಬ್ಯಾಗ್ ಅಂತೂ ನನಗೆ ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಆ ಬ್ಯಾಗ್ ಇಲ್ಲ ಅಂತಂದರೆ ಅವಳನ್ನ ಒಂದೇ ಕಡೆ ಎತ್ಕೊಂಡು ಕೈ ನೋವು ಬಂದುಬಿಡ್ತಿತ್ತು. ಆ ಬ್ಯಾಗಿಂದ ಎಷ್ಟು ಯೂಸ್ಫುಲ್ ಅಂತಂದರೆ ತುಂಬಾ thanks ಹೇಳಬೇಕದು ಆ ಬ್ಯಾಗ್ಗೆ, ಬ್ಯಾಗ್ ಕಂಡಿಡ್ದಿರೋರಿಗೆ, ಆ ಬಂದಿರೋ ಅಂಥ ಮೆಟೀರಿಯಲ್ಗೆ. ಅದು ನಾನು ಬೇಬಿ ಹಂಗ್ ಅನ್ನೋ ಫಸ್ಟ್ ಕ್ರೈಯಲ್ಲಿ ಬೇಬಿ ಹಗ್ ಅನ್ನೋ ಬ್ರ್ಯಾಂಡಲ್ಲಿ ತೊಗೊಂಡಿದ್ದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ನನಗಂತೂ ತುಂಬಾ ಹೆಲ್ಪ್ಫುಲ್ ಅನಿಸ್ತು ಬೈಕಲ್ಲೆಲ್ಲ ಹೋಗುವಾಗ. ಆ್ಯಂಡ್ ಎಲ್ಲ ತಗೊಂಡು ಮನೇಲಿ ಬಂದು ಎಲ್ಲ ಡಂಪ್ ಮಾಡಿ ಮತ್ತು ಎಲ್ಲ ಮಕ್ಕಳನ್ನ ಒಂದು ಸ್ವಲ್ಪ ಹೊತ್ತು ಮಲಗಿಸಿ ನಾನೆಲ್ಲ ಅರೇಂಜ್ ಮಾಡಿಕೊಂಡೆ. ಅವರು ಎದ್ದೋಳ್ಬಿಟ್ರೆ ಆಗಲ್ಲ ಅಂದ್ಬಿಟ್ಟು, ಅಂದರೂ ಲಾಸ್ಟ್ ಮೂಮೆಂಟಲ್ಲಿ ಅವ್ರು ಎದ್ದು ಕೂತ್ಕೊಂಡ್ಬಿಟ್ರು. ಸೊ ಕೆಲವೊಂದೆಲ್ಲ ಇನ್ನೂ ಎತ್ತಿಕೊಂತಾನೇ ಇದ್ದೆ. ಆಯಿತು, ಅವ್ರಿಗೆ ಏನೋ ಒಂದು ಕೊಟ್ಟು ಹಾಡಾಕ್ಬಿಟ್ಟು ನಾನು ನಂದು ಏನೇನು ಬೇಕು ಎಲ್ಲ ಸ್ಟೋರ್ ಮಾಡಿಕೊಂಡು, ಕ್ಲೀನ್ ಮಾಡ್ಕೊಂಡು ಸ್ಟೋರ್ ಮಾಡ್ಕೊಂಡು ಎತ್ತಿಟ್ಟೆ. ಆ್ಯಂಡ್ ಚಾರು ಏನೋ ABCD ಏನೋ ಬರಿತೀನಿ ಅಂದ್ಬಿಟ್ಟು ಎತ್ಕೊಂಡ್ಲು ಸ್ಲೇಟು. ನನ್ನ ಚಿಕ್ಕ ಮಗಳೂ ಚಾಕ್ ಪೀಸ್ ಎತ್ಕೊಂಡು ಬರೆಯೋಕ್ಕೆ ಹೋದ್ಲು. ನನಗಂತೂ ಶಾಕ್ ಆಗ್ಬಿಡ್ತು, ಅಬ್ಬಾ ಇವಾಗಲೇ ಅರ್ಥ ಆಗುತ್ತಾ ಈ ಮಗುಗೆ ಬರೆಯೋದೆಲ್ಲ ಅಂತ.
ಏನು?
ಇವಾಗಲೇನೋ ಗೀಚಾಗ್ತಾ ಇದ್ದಾರೆ, ಮುಂದೆ ಏನು ಮಾಡ್ತಾರೋ ಗೊತ್ತಿಲ್ಲ. Thank god, ಒಳ್ಳೆ ವಿದ್ಯೆ ಕೊಟ್ಬಿಟ್ರೆ ಸಾಕು ಅನಿಸುತ್ತೆ. ಆ್ಯಂಡ್ ಮೇಲೆ ಒಂದು ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ತಂದು ಮಡ್ಚ್ಕೊತಿದ್ರೆ, ಮಡಚಿ ಕುತ್ಕೊಂಡಿದ್ರೆ ಚಾರ್ವಿ ಅದು ಅವಳಾಗ ಅವಳು ಬಂದು ಏನೋ ಮುತ್ತುಗಳು ಕೊಡ್ತಿದ್ಲು, ಏನೋ ಲವ್ ಆಗಿಬಿಟ್ಟಿದೆ ಒಂದೊಂದು ಸರಿ ಹಂಗೆ. ಅವಳು ಕೊಟ್ಟಿದ್ದು ನೋಡಿ, ನಾನು ಚಿಕ್ಕ ಪಾಪುನ ಕೇಳಿದ್ರೆ ಅವಳು ಕೊಟ್ಲು, ಒಂಥರ ಖುಷಿ ಅನಿಸ್ತು. ಮಕ್ಕಳು ಕೊಡೋ ಅಂಥ ಪ್ರೀತಿ ಎಷ್ಟು ಅನ್ಕಂಡೀಷ್ನಲ್ ಇರುತ್ತೆ, ಎಷ್ಟು ಪ್ಯೂರ್ ಇರುತ್ತೆ ಅಂತ ಒಂದೊಂದು ಸರಿ ನೆನೆಸ್ಕೊಂಡಾಗ ಖುಷಿ ಅನಿಸುತ್ತೆ. And I am very thankful to God ಅಂತಲೇ ಹೇಳ್. ನೈಟ್ ಎಲ್ಲ ಊಟ ಮುಗಿಸಿ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡೋಕ್ಕೆ ಬರ್ತೀವಿ ಡೈಲಿ ಅಷ್ಟೇ ಈ ನಡುವೆ. ಸೊ ಹಂಗಾಗಿ ಕೆಳಗಡೆ ಬಂದ್ವಿ. ಆ್ಯಂಡ್ ನಮ್ಮ ಮನೆಯವರು ಕಾರ್ ತೊಳ್ಕೊಳ್ತೀವಿ ಅಂತ ಅಂದರು.
ಈ ಕಡೆ ನಿಲ್ಲಿಸ್ತೀರಾ, ಅಲ್ಲಿ ನಿಲ್ಲಿಸ್ತೀರಾ?
ಇಲ್ಲ ಇಲ್ಲ, ಅಲ್ಲಿ ನಿಲ್ಲಿಸ್ತೀನಿ.
ಅಲ್ಲ, ಇಲ್ಲಿ ಆದ್ರೆ ಈ ಕಡೆ ನಿಲ್ಲಿಸ್ಕೊಳ್ಳಿ, ಹಿಂದೆ ಚಪ್ಪಲಿ ಮೇಲೆ.
ಇಲ್ಲ, ಈಗ ತೊಳೆದು ಬಿಡ್ತೀನಲ್ಲ, ವಾಶ್ ಮಾಡ್ತೀನಿ, ವಾಶ್ ಮಾಡ್ಬಿಟ್ಟಲ್ಲ.
ಅಲ್ಲಿ ಜಾಗ ಇದ್ರೆ ಅಲ್ಲೇ
ಹಾಂ, ಸರಿ.
ಹಾಂ.
ನಿಲ್ಸ್ಕೊಳ್ತಾರ ಆರಾಮಾಗಿ.
ಹಾಗಾದ್ರೆ ಸರಿ, ಇಲ್ರಿ, ಇಲ್ಲಿ ಜಾಗ ಇದೆ.
ಅಲ್ಲಿ ಜಾಗ ಯಾರಾದ್ರೂ ನಿಲ್ಸಿದ್ರೇನೆ ಅಜ್ಜಿ ಇಲ್ಲಿ ನಿಲ್ಸೋದು.
ಆ್ಯಂಡ್ ನಮ್ಮ ಮನೆ ಹತ್ರ ಪಾರ್ಕಿಂಗ್ಗೆ ಸ್ವಲ್ಪ ಪ್ರಾಬ್ಲಮ್ ಇದೆ. ಗ್ಯಾಪ್ ಬಿಟ್ಟರೆ ನಮ್ಮ ಪ್ಲೇಸಲ್ಲಿ ಬೇರೆಯವರೆಲ್ಲ ನಿಲ್ಲಿಸ್ಬಿಡ್ತಾರೆ, ಅದನ್ನೇ ಅಜ್ಜಿ ಹತ್ರ ಹೇಳ್ತಾ ಇದ್ದಿದ್ದು.
ಗೇಟ್ ಬಾಕ್ಲು ಹಾಕೊಂಬರ್ತೀನಿ.
ನಾವು ಅದು ಚಿಕ್ಕಬಳ್ಳಾಪುರ ರಂಗನಾಥ ಸ್ವಾಮಿ ಅಲ್ಲಿ ಹೋಗಿದ್ವಿ ಅಂದ್ವಲ್ಲ, ನಾನು, ಅಕ್ಕ, ಅಕ್ಕನ ಮಗಳು, ಅಳಿಯ ಮಗಳು ಎಲ್ಲರೂ ಹೋಗಿದ್ವಿ.
ಹಾ ಹಾ ಹಾ
ತುಂಬ ಚೆನ್ನಾಗಿದೆ.
ಹೌದು, ನಮ್ಮ ಮನೆ ದೇವರು.
ಅವಳು ನಮ್ಮ ದೊಡ್ಡ ನಮ್ಮ ಅಕ್ಕನ ಮಗಳು ಭಾರ್ಗವಿ ಅಂತ, ಭಾರ್ಗವಿ ಶ್ರೀಧರ್ ಅಂತ, LICನಲ್ಲಿರೋದು.
ಹ್ಞೂ ಹ್ಞೂ ಹ್ಞೂ
ಟ್ರಾನ್ಸ್ಫರ್ ಆಗಿದೆ ಅವಳು ಚಿಕ್ಕಬಳ್ಳಾಪುರಕ್ಕೆ, ಓಡಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಕಾರ್ನಲ್ಲಿ ಹೋಗ್ತಾರೆ, ಅಲ್ಲಿ ಬರೋವಾಗ ಅಲ್ಲೇ ಬಸ್, ಸ್ವಲ್ಪ ದೂರ ಆದರೆ ಬಸ್ ಬರುತ್ತೆ.
ಹ್ಞೂ ನಮ್ಮ ಮನೆ ದೇವರು.
ಇವಾಗ ರೂರಲ್ಗೆ ಹೋದ್ಮೇಲೆ ಈ ಕಡೆ ಎಲ್ಲ ಟ್ರಾನ್ಸ್ಫರ್ ಮಾಡಲ್ಲ.
ಹ್ಞೂ
ಇನ್ನು 3 ಇಯರ್ಸ್ ಸರ್ವಿಸ್ ಇದೆಯಲ್ಲ, ಮಾಡಲ್ಲ, ಅಲ್ಲೇ ಇರಬೇಕು.
ಹ್ಞೂ ಹ್ಞೂ
ಅಂದರೆ
ನಮ್ಮ ಮನೆ ಬಿಲ್ಡಿಂಗ್ ಅಪೋಸಿಟೇ ಒಂದು ಬಿಲ್ಡಿಂಗಲ್ಲಿ ಅಜ್ಜಿ ಇದ್ದಾರೆ. ತುಂಬಾ ಒಳ್ಳೆಯವರು, ತುಂಬಾ friendly and close to me. ಅವರು ರಂಗಸ್ಥಳಕ್ಕೆ ಹೋಗಿದ್ರಂತೆ, ಚಿಕ್ಕಬಳ್ಳಾಪುರದ ಹತ್ರ ಇದೆಯಲ್ಲ ರಂಗಸ್ಥಳ ದೇವಸ್ಥಾನಕ್ಕೆ, ಅಲ್ಲಿ ಹೋಗಿದ್ರಂತೆ. ಸೊ ಹೇಳ್ತಿದ್ರು, ನಾನು ಹೇಳ್ತಿದ್ದೆ ನಮ್ಮ ಮನೆ ದೇವಸ್ಥಾನ ಅದು ಅಂತ.
ಇಲ್ಲಿ ಬಾಕೋ ಬನ್ನಿ. ಅಂದರೆ ಮೇಲಿಂದ ವೆಹಿಕಲ್ ಬಂದ್ಬಿಡುತ್ತೆ, ಗೊತ್ತಾಗಲ್ಲ ಅವ್ರಿಗೆ ಪಾಪ. ಇದರಿಂದ ದೂರ ಇದ್ದಾಳೆ ರೋಡ್. ನಿಮ್ಮ ಮನೆನಾ? ನಮ್ಮ ಮನೆನಾ? ಹೇಳು, ನಮ್ಮ ಮನೆ. ನಿಮ್ಮ ಮನೆ ಎಲ್ಲಿದೆ? ಅಲ್ಲೇನಿದೆಯಾ? ನಮ್ಮ ಮನೆ ಇಲ್ಲಿದೆ.
ಆ್ಯಂಡ್ ನಾವು ಊಟ ಮಾಡಿ ವಾಕ್ ಮಾಡೋಕ್ಕೆ ಅಂತ ಬಂದು ನಮ್ಮ ಮನೆಯವರು ಕಾರ್ ವಾಶ್ ಮಾಡ್ತಿದ್ರು. ಅವ್ರಿಗೆ ಏನೋ ಗೊತ್ತಿಲ್ಲ, ಫಸ್ಟಿಂದಾನೂ ಅಷ್ಟೇ ಅವ್ರು ವಾಷಿಂಗ್ ಕೊಡೋದಕ್ಕಿಂತ ಅವರೇ ಕೈಯಲ್ಲಿ ವಾಶ್ ಮಾಡೋದೇ ಅವ್ರಿಗೆ ತುಂಬ ಇಷ್ಟ. ನಾನು ಎಷ್ಟು ಹೇಳ್ತೀನೋ ಅವ್ರು ಕೇಳಲ್ಲ, ಬೇರೆ ಏನಕ್ಕಾದರೂ ಆಗಲಿ ಕಾಂಪ್ರಮೈಸ್ ಆಗ್ತಾರೆ, ಈ ವಿಚಾರಕ್ಕೆ ಕಾಂಪ್ರಮೈಸ್ ಆಗಲ್ಲ ಅವರು. ಫಸ್ಟಿಂದಾನೂ ಅಷ್ಟೇ, ಅವರು ಫಸ್ಟು ಅವರು ಟ್ರಾವೆಲ್ಸ್ ನಡೆಸ್ತಿದ್ರು. ಅವಾಗ ಅಷ್ಟು ಗಾಡಿಗಳಿದ್ರು ಎಲ್ಲ ಹುಡುಗರ ಕೈಯಲ್ಲೇ ತೊಳಸ್ತಿದ್ರಂತೆ. ಸೊ ಅವ್ರ ಅಭ್ಯಾಸನ ಬಿಟ್ಟೇ ಇಲ್ಲ, ಅವರೇ ತೊಳ್ಕೊಳ್ತಾರೆ. ಯಾವಾಗಲೂ ತುಂಬ ಎಮರ್ಜೆನ್ಸಿ ಇದ್ದು ನಾನು ಬೈತಾ ಇದ್ದರೆ ಮಾತ್ರ ವಾಷಿಂಗಿಗೆ ಕೊಡ್ತಾರೆ ಅಷ್ಟೇ. ಆ್ಯಂಡ್ ಅಲ್ಲಿ ಅಜ್ಜಿ ಮನೆ ಹತ್ರ ಸ್ವಲ್ಪ ಜಾಗ ಇದೆ, ಹಂಗಾಗಿ ಅಲ್ಲೇ ನೀರು ಹತ್ರ ಇರುತ್ತೆ ಅಂದ್ಬಿಟ್ಟು ಅಜ್ಜಿ ಮನೆ ಹತ್ರ ನಿಲ್ಲಿಸ್ಕೊಂಡು ವಾಶ್ ಮಾಡ್ಕೊಳ್ತಿದ್ವಿ. ಆ್ಯಂಡ್ ಆ ಅಜ್ಜಿನೂ ಅಷ್ಟೇ ತುಂಬ ಒಳ್ಳೆಯವರು, ತುಂಬ ಕ್ಲೋಸ್ ಆಗಿ ಫ್ರೆಂಡ್ಲಿಯಾಗಿ ಸ್ವಂತದವ್ರ ಥರ ಇರ್ತಾರೆ. ಅವ್ರಿಗೆ ಇಬ್ಬರು ಗಂಡ್ಮಕ್ಳು, ಇಬ್ಬರು ಹೆಣ್ಮಕ್ಳು. ಇಬ್ಬರು ಗಂಡ್ಮಕ್ಳು ಅಮೇರಿಕಾ ಅಲ್ಲಿದ್ದಾರೆ, ಹೆಣ್ಮಕ್ಳು ಮಾತ್ರ ಬೆಂಗಳೂರಲ್ಲಿ ಕೊಟ್ಟಿದ್ದಾರೆ. ಇವರೊಬ್ಬ
ಅಲೋ, ಈ ಬಾಗಿಲು ತೆಗ್ದಿರ್ಲಿಲ್ಲ, ಅಲ್ಲಿಂದ ಯಾಕೆ ತರಬೇಕು ಅವಳು ಭಾರ? ಇಲ್ಲೇ ಹಿಡ್ಕೋ.
ಅಲ್ಲ, ಇಲ್ಲೇನೆ ಇಟ್ಕೊಂಬಪ್ಪ ಅಲ್ಲಿ ಬಕೆಟಲ್ಲಿ.
ಓ, ಇಲ್ಲೇ ಇದೆ, ಹೌದು. ಯಾಕೆಂದ್ರೆ ಇಲ್ಲಿ ಹತ್ರ ಇದೆ ಅದು. ಆ ಪ್ಲಾಸ್ಟಿಕ್ ಡಬ್ಬೆ ಭಾರ ಕಡೆ, ಪೇಂಟ್ದಲ್ವಾ, ಅಷ್ಟು ಭಾರ ಎಲ್ಲ ಎತ್ತಬೇಡ, ಅದಕ್ಕೆ ಹೇಳಿದ್ದು.
ಹ್ಞೂ ಹೌದು, ಅದು ಇಟ್ಕೊಳಕ್ ಬೇರೆ ಆಗಲ್ಲ, ಇವ್ರು ಅದು ಹೆಂಗೆ ಇಕ್ಕೊಂಬರ್ತಾರೆ.
ಆಚೆ ಕುಳ್ಳಿ ಹಾಗೆಲ್ಲ ಹೇಳ್ತಾಳ.
ಅರ್ಥ ಆಯ್ತಾ?
ಆಚೆ ಆಚೆ ಕುಳ್ಳಿ ಅಂತಾಳ ನಿನ್ನನ್ನ. ಹ್ಞೂ,
ಇಲ್ಲ ರೀ, ಇಲ್ಲಿ ಬಕೆಟ್ ಇಲ್ಲ, ಅದೇ ಕೊಡ್ರಿ.
ಅಲ್ಲಿ ಕೆಳಗೈತಿ ನೋಡ್ತೀನಿ.
ಅಲ್ಲೇ ಇದೆ ನೋಡು. ಇಲ್ಲ ಸುಕನ್ಯಾ ಇಟ್ಟಿಲ್ವಾ ನೋಡು.
ಅದೇ ಬಕೆಟು.
ಹಾಂ, ಇದೆ ಇದೆ.
ಹಾಂ, ಯಾಕೆಂದರೆ ನಾವು ಬೆಳಗ್ಗೆ ತೊಳೆಯೋಕ್ಕೆ ಮಗ್ಗು ಬಕೆಟು ಎಲ್ಲ ಇಟ್ಬಿಟ್ಟಿರ್ತೀವಿ ಹಿಂದೆ ಮುಂದೆ ಎಲ್ಲ. ಆ ಕಲ್ ಬೆಂಚ್ ಇರೋದು ಸ್ವಲ್ಪ ಅದಕ್ಕೆ ಅನುಕೂಲ. ಅದಕ್ಕೆ ನಾ ಕವ್ರು ಮಾಡಿಸಿಲ್ಲ, ಏನು ಇಡೋಕ್ಕಾಗಲ್ಲ, ಕವರ್ ಮಾಡಿಸ್ಬಿಟ್ರೆ. ಹಿಡ್ಕೊಮ್ಮ, ಇದೆಯಲ್ಲ ನೀರು ಬರ್ತಾ ಇದೆ. ನಮ್ಮ ಕೆಲಸದಮ್ಮ ಸ್ಕೂಟ್ರ್ನಲ್ಲಿ ಬರ್ತಾರೆ ಅವಳು. ಶನಿವಾರ, ಶುಕ್ರವಾರ ಶನಿವಾರ ನೀರು, ಇದು ಮಂಗಳವಾರ ಶುಕ್ರವಾರ ಇದು ಬೋರ್ವೆಲ್ಲು ತೊಳ್ಕೊಳ್ತಾರೆ.
ಅಲ್ಲೇ ಆ ಸೈಡ್ನಲ್ಲಿ ನೀನು ಹಿಂದೆ ಹೋಗಲ್ಲ.
ಅಜ್ಜಿ, ಏನೇನೋ ಹೋಗ್ತಾ ಇದೆ, ಬಲ್ಲಿ ಏನೋ.
ಯಾವುದು?
ಎಲ್ಲೇನೋ ಹೋಗ್ತಾ ಇದೆ.
ಕೊಳ್ಳಿಗ ಏನಂದ್ರೆ?
ಅದೇನೋ ಹುಳ ಥರ ಹೋಗ್ತಾ.
ಅಲ್ಲೇ ಕೊಳ್ಳಿ ಕೊಳ್ಳಿನೂ ಕಡೆ ಬಳ್ಳಿ ಸಣ್ಣ ಸಣ್ಣ ಹಾವರಾಣಿ ಅಂತ ಕೇಳಿದ್ಯಾ? ಪುಟ್ಟ ಪುಟ್ಟದು ಹಾವರಾಣಿ ಹಳ್ಳಿ ಕಡೆ ಇರ್ತದೆ, ದೊಡ್ಡದು ಇರುತ್ತೆ. ಇಲ್ಲೆಲ್ಲ ಹುಳಾಣಿ ಇರುತ್ತೆ. ಅದಕ್ಕೆ ನಾನು ಬೀದಿ ಬಾಗಿಲು ಹಾಕ್ತಾ ಇರ್ತೀನಿ. ಹೀಗೆ ಒಳಗೆ ಬರಲ್ಲ ಸಾಮಾನ್ಯ.
ಇಷ್ಟೊತ್ತಲ್ಲಿ ಏನು ಮುಟ್ಟಕ್ ಹೋಗ್ಬೇಡಿ, ಬೆಳಗ್ಗೆ ನೋಡಿ.
ನನಗೆ ಇಲ್ಲ, ಇದು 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 ಕನಕ ಕನಕ ಕನಕ.
ಅಮ್ಮ, ಇನ್ನೂ ಎಷ್ಟೊತ್ತಮ್ಮ?
ಆಗೋಯ್ತು, ಈಗ ಇದೊಂದು ಡೋರ್ ಮುಗೀತು.
ಆ್ಯಂಡ್ ಬೇಗ ಮುಗಿಸಲ್ಲ ನಮ್ಮ ಮನೆಯವರು. ಕ್ಲೀನ್ ಆಗೋವರೆಗೂ ಎಲ್ಲೂ ಒಂಚೂರು ಗಲೀಜಿರಬಾರ್ದು, ಶೈನಿಂಗ್ ಹೊಡಿತಾ ಇರಬೇಕು, ಹಂಗವರೆಗೂ ಕ್ಲೀನ್ ಮಾಡ್ಕೊಂಡಿರ್ತಾರೆ. ಬಟ್ ನನಗೆ ಸಾಕಾಯಿತು ನಿಂತು ನಿಂತು. ಅದನ್ನೇ ಹೇಳ್ತಿದ್ದೆ ಎಷ್ಟೊತ್ತು ಇನ್ನೂ ಅಂತ. ವಾಕ್ ಮಾಡ್ತಿದ್ರೆ ಗೊತ್ತಾಗಲ್ಲ, ಒಂದೇ ಹತ್ರ ನಿಂತಿದ್ದಾಗ ಕಾಲು ನೋವು ಬರುತ್ತೆ.
ಯಾಕೋ ನಿನ್ನ ಬಾಯಲ್ಲಿ ಇಟ್ಕೊಳ್ತಾನೆ ಇದೆಯಾ? ಲೈಟ್ ಬೀಳುತ್ತೆ, ಲೈಟ್ ಬೀಳುತ್ತೆ.
ಅವಳಿಗೆ ಒಸರು ಗಟ್ಟಿ ಆಗ್ತಿದೆಯಲ್ಲೇ, ಗುರುಗುರ ಅನ್ನುತ್ತೆ.
ಹಾಂ, ಹೌದು.
ಅದಕ್ಕೆ ಏನಾದರೂ ಕಚ್ಚೋಣ ಅನ್ಸುತ್ತೆ ಅವಕ್ಕೆ, ಹಳ್ಳು ಬರೋವರೆಗೂ ಹಾಗೇನೆ.
ಇವಾಗ ಒಂದು ಸ್ವಲ್ಪ ಹಾರ್ಡ್ ಹಾರ್ಡ್ ಆಗ್ತಾ ಇದೆ.
ಹೌದು, ಹಾರ್ಡ್ ಆಗ್ತಾ ಇದೆಯಲ್ಲ, ಗಟ್ಟಿ ಗಟ್ಟಿ ಒರಟೊರಟಾಗಿ.
ಹೌದು. ಚಾರು, ಈ ಕಡೆ ಬಾ, ಬೈಕ್ ಬರ್ತಾ ಇದೆ, ಆಗೋ ಬಂತು.
ಅದಕ್ಕೆ ಇನ್ಫೆಕ್ಷನ್ ಆಗುತ್ತೆ ಅದಕ್ಕೆ ಪಾಪ.
ಹೌದು ಅಜ್ಜಿ.
ಹೌದು, ಸರಿ ಹೋಗುತ್ತೆ ಆಮೇಲೆ. ಇಲ್ಲಿ ಲೈಟ್ ನಮ್ದು ಒಳಗಡೆ ಇದೆ, ಇದು ಸ್ವಿಚ್ಚು ಒಳಗಡೆಯಿಂದ ಆಫ್ ಮಾಡ್ಬೋದು.
ಹ್ಞೂ, ಇದಾ?
ಅದಲ್ಲ, ಬೀದಿ ಕಡೆನೂ ಇದೆ ನಮ್ಮದು ಸ್ವಿಚ್ಗಳೆಲ್ಲ.
ಅದು ಆಫ್ ಮಾಡ್ಕೊಳ್ಳಿ, ಅದು ಆಫ್ ಮಾಡ್ಕೊಳ್ಳಿ,
ಇಲ್ಲಿ ನೋಡು, ನೋಡು ಹೊರಗಡೆ ನೋಡು, ಇಲ್ಲಿಂದಲೂ ಹಾಕ್ಬೋದು ನಮ್ಮದು.
ಆಫ್ ಮಾಡ್ಕೊಳ್ಳಿ.
ಅಲ್ಲೆಲ್ಲ ಹೊರಗಡೆ ಸ್ವಿಚ್ ಇದೆ, ಅಲ್ಲೆಲ್ಲ ಹಾಕ್ಕೊಂಡ್ರೆ ಅಲ್ಲೆಲ್ಲ ಬರುತ್ತೆ.
ಹಾಂ, ಯಾಕೋ ಬಾಯಲ್ಲಿ ಕೂತಿದ್ಯಾ, ಬಾಯಲ್ಲಿ ಕುಂತಿದ್ಯಾ? ಜುಂಜುನಾನೆ ಜುಂಜುನಾನೆ ಚಳಿ. ಆಯ್ತು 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 ಆಯ್ತು. ನನ್ನ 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 ನನ್ನಮ್ಮ,
ಯಾಕೆ ಗೊತ್ತೇ ಮಗು ಅಳಿಸ್ತಿದ್ಯಾ?
ನಾನು ಯಾಕ್ರಿ ಅಳಿಸ್ಲಿ? ಪಾಪ ಬಿಸ್ಕೆಟ್ ಕೊಟ್ಟರು ಎಲ್ಲ ಬಿದ್ದೋಯ್ತು.
ಯಾರ ಅಜ್ಜಿನಾ?
ತಿನ್ನಬೇಕ, ತಿನ್ಬೇಕು.
ಆ್ಯಂಡ್ ಅಜ್ಜಿ ಪಾಪ ಒಬ್ಬರೇ ಇರೋದು, ಹಂಗಾಗಿ ಯಾವಾಗಲಾದರೂ ಏನಾದರೂ ಹೆಲ್ಪ್ ಕೇಳ್ತಾರೆ. ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಆಟೋ ಬುಕ್ ಮಾಡ್ಕೊಳ್ಳೋದಕ್ಕಾಗಲಿ, ಇಲ್ಲ ಏನಾದರೂ ಹಾಲು ತರಕಾರಿ ಎಲ್ಲ ತಂದು ಕೊಡೋದಕ್ಕೆ. ಸೊ ನಾನು ಹೋದರೆ ತಂದು ಕೊಡ್ತೀನಿ, ಇಲ್ಲ ನಮ್ಮ ಮನೆಯವ್ರಿಗೆ ಹೇಳ್ತೀನಿ. ಸೊ ಹಂಗಾಗಿ ಪಾಪ ಒಂದು ಸ್ವಲ್ಪ ಚೆನ್ನಾಗಿ ಮಾತಾಡ್ತಾರೆ. ನನಗೂ ಏನೋ ಒಂದು ಗೊತ್ತಿಲ್ಲ,
ವಯಸ್ಸಾಗಿರೋರನ್ನ ಕಂಡಾಗ ಏನೋ ಒಂಥರ ಗೊತ್ತಿಲ್ಲದಿರೋ ಅಂಥ ರೆಸ್ಪೆಕ್ಟ್ ಬರುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಮದುವೆ ಆದಮೇಲೆ ಒಂದು ಸ್ವಲ್ಪ ಜಾಸ್ತಿನೇ ರೆಸ್ಪೆಕ್ಟ್ ಬಂತು ದೊಡ್ಡವ್ರ ಮೇಲೆ. ಅವರಂತಾನೆ ಅಲ್ಲ, ಆ ಅಜ್ಜಿ ಮನೆ ಪಕ್ಕದಲ್ಲಿ ಇನ್ನೊಬ್ಬ ಅಜ್ಜಿ ತಾತ ಇದ್ದಾರೆ, ಅವರು ಬ್ರಾಹ್ಮಿನ್ಸ್ ಅಷ್ಟೇ. ಅವರು ಅಷ್ಟೇ ಎಷ್ಟು ಚೆನ್ನಾಗಿರ್ತಾರೆ ಅಂತ ಅಂದರೆ ಇವಾಗ. ಆ್ಯಂಡ್ ಆ ಅಜ್ಜಿ ತಾತನೂ ಅಷ್ಟೇ ಎಷ್ಟು ಚೆನ್ನಾಗಿರ್ತಾರೋ, ಎಷ್ಟು ವಯಸ್ಸಾಗಿದೆ ಗೊತ್ತಾ, ಇವಾಗಲೂ ಎಷ್ಟು ಲವ್ಲಿಯಾಗಿ ಗಂಡ ಹೆಂಡ್ತೀರಿರ್ತಾರೆ ಅಂದರೆ ಖುಷಿ ಆಗತ್ತೆ, ಒಂಥರ ಇನ್ಸ್ಪಿರೇಷನ್ ಅಂತ ಅನ್ನಿಸ್ತಾರೆ.
ಆ್ಯಂಡ್ ನಮ್ಮ ಮನೆಯವರು ಕೂಡ ಎಲ್ಲ ಕಾರೆಲ್ಲ ಕ್ಲೀನಾಗೆ ತೊಳೆದ್ಬಿಟ್ಟಿದ್ರು.
ಪಳ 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 ಅಂತ ಇದೆ, ಎಷ್ಟು ಕ್ಲೀನಾಗಿ ತೊಳಿದಾರೆ.
ನಂಗೆ ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಸಿಗೋಣ ಇನ್ನೊಂದು ವಿಡಿಯೋಲಿ. Thank you so much for watching. Please do subscribe to my channel. Bye bye, see you in next vlog. Thank you so much.